ಈ ಗೋಕಟ್ಟೆಯಲ್ಲಿ ನೀರು ಭಾಳ ದಿವಸ ನಿಲ್ತಾ ಇರಲಿಲ್ಲ. ಮಳೆ ಬಂದರೆ ನಿಂತಂಥ ನೀರು ಬೇಗ ಖಾಲಿ ಆಗಿಬಿಡೋದು. ಬಟ್ ಹೂಳು ತುಂಬ್ಕೊಂಡು ಭಾಳ ನೀರು ನಿಲ್ದಂಗೆ ಸಮಸ್ಯೆ ಆಗಿತ್ತು. ಹಾಗಾಗಿ ನಾವು ಭಾಳ ಜನ ಜನಪ್ರತಿನಿಧಿಗಳಿಗೆ ಹೇಳಿದ್ರು ಕೂಡ ಯಾರು ಕೂಡ ಈ ಹೂಳೆತ್ತಕ್ಕಂಥ ಕಾರ್ಯಕ್ರಮ ಯಾರು ಹಮ್ಮಿಕೊಂಡಿರಲಿಲ್ಲ. ಒಮ್ಮೆ ನಾವು ಒಂದು ಸಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧಿಕಾರಿಗಳು ಸಂಪರ್ಕ ಮಾಡಿ, ಏನು ಸರ್ ನಮ್ಮೂರಲ್ಲಿ ಈ ಥರ ತೊಂದರೆ ಇದೆ, ಏನಾದರೂ ಮಾಡಿ ಈ ಒಂದು ಹೂಳೆತ್ತುವ ಕಾರ್ಯಕ್ರಮ ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತೇಳಿ ನಾವು ನಮ್ಮ ತಾಲೂಕಿನಲ್ಲಿ ಬೇರೆ ಬೇರೆ ಕಡೆ ಮಾಡಿರ್ತಕ್ಕಂಥ ವಿಚಾರನ ತಿಳಿದು, ಈ ನಿರಂತರ ಪತ್ರಿಕೆಯಲ್ಲೂ ಕೂಡ ನಾವು ವಿಚಾರಗಳನ್ನು ತಿಳಿದು ನೋಡೋಣ ಅವ್ರಿಗೆ ಸಂಪರ್ಕ ಮಾಡಿದಾಗ ಅವರು ಇಲ್ಲ ಮಾಡಿಕೊಡ್ತೀವಿ, ನೀವು ನಿಮ್ಮೂರಲ್ಲಿ ಎಲ್ಲರೂ ಕೂಡ ಒಂದು ಸಂಘಟನೆ ಮಾಡ್ಕೊಂಡು ಎಲ್ಲರೂ ಸಂಘದಲ್ಲಿ ಮಾತಾಡ್ಕೊಳ್ಳಿ, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಒಗ್ಗಟ್ಟಿದ್ರೆ ನಾವು ಮಾಡಿಕೊಡ್ತೀವಿ ಅಂದರು. ಹಾಗಾಗಿ ನಮ್ಮೂರಿಗೆ ಅವರೆಲ್ಲ ಬಂದು ಒಂದು ಸಮಿತಿಯನ್ನು ಮಾಡಿ ಗ್ರಾಮಸ್ಥರನ್ನೆಲ್ಲ ಒಟ್ಟಿಗೆ ಸೇರಿಸಿ ದೇವಸ್ಥಾನದ ಹತ್ರ ಈ ಒಂದು ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಅಂತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಹಾಗಾಗಿ ಇವತ್ತು ನೋಡಲಿಕ್ಕೆ ಈ ಗೋಕಟ್ಟೆ ಮುಂಚೆ ನಮ್ಗೇನೋ ಅನಿಸಿತ್ತು, ನೋಡಿದರೆ ಇದನ್ನೇನು ಮಾಡೋದು ಅಂದರು ನಮ್ಮೂರವರೇ. ಬಟ್ ಇವತ್ತು ಭಾಳ ಸುಂದರವಾಗಿ ಕಾಣಿಸ್ತಾಯಿದೆ, ಭಾಳ ಅಚ್ಚುಕಟ್ಟಾಗಿ ಇವತ್ತು ಈ ಗೋಕಟ್ಟೆಗೆ ನೀರು ತುಂಬಿಸಿದ್ರೆ ಎಷ್ಟು ಅದ್ಭುತ, ಭಾಳ ಸುಂದರಮಯವಾಗಿ ಕಾಣ್ತದೆ. ಇದೊಂದು ಪ್ರವಾಸಿ ತಾಣ ಏನೋ ಅನ್ನೋ ಥರ ಆಗುತ್ತೆ ಅಂತಕ್ಕಂಥದ್ದು ನನಗನ್ನಿಸ್ತದೆ. ಆಮೇಲೆ ಭಾಳ ಸುತ್ತಮುತ್ತ ಇರ್ತಕ್ಕಂಥ ರೈತರಿಗೂ ಕೂಡ ಅಂತರ್ಜಲ ಹೆಚ್ಚ ಸಂಭವ ಇದೆ. ಯಾಕೆಂದರೆ ಭಾಳ ಆಳವಾಗಿ ಭಾಳ ಉತ್ತಮವಾಗಿ ಚೆನ್ನಾಗಿ ಕಾಣಂಗೆ ಮಾಡಿದ್ದಾರೆ ಸಂಸ್ಥೆಯವರು. ಆನಂತರ ಈ ಸುತ್ತ ಗಿಡ ಮರಗಳನ್ನು ಹಾಕಬೇಕು ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ, ಅರಣ್ಯ ಇಲಾಖೆ ಸಹಕಾರ ತಗೊಂಡು. ಒಟ್ಟಾರೆ ಇದೊಂಥರ ಪ್ರವಾಸಿ ತಾಣ ಥರ ಕಾಣ್ತಾ ಇದೆ. ಹಾಗಾಗಿ ನಾವು ಈ ಧರ್ಮಸ್ಥಳ ಸಂಸ್ಥೆಯವರಿಗೆ ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರು ಕೂಡ ಸಾಲದು. ಏನೋ ಶ್ರೀ ಮಂಜುನಾಥನ ಕೃಪೆಯಿಂದ ವೀರೇಂದ್ರ ಹೆಗ್ಗಡೆ ಅವರು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಮಗೆಲ್ಲರಿಗೂ ಭಾಳ ಸಂತೋಷದ ವಿಚಾರ. ಸಂಸ್ಥೆಯವರಿಗೆ ಮತ್ತೊಮ್ಮೆ ಗ್ರಾಮದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಅನಿಸಿಕೆಗಳನ್ನು ಮುಕ್ತಾಯ ಮಾಡ್ತೇನೆ.